ಇದ್ದಾರೆ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ನಿಜವಾಗ್ಲೂ ಕೂಡ ಚಾರಿ ಚಾರು ಬದುಕಲ್ಲಿ ಹೊಸದೊಂದು ಅಧ್ಯಾಯ ತೆರೆದುಕೋತದೆ. ಹಾಗಾದ್ರೆ ಇಲ್ಲಿ ಚಾರುಗೆ ಕೈ ಕೊಟ್ಟ ಬಿಡ್ತಾನ ರಾಮಾಚಾರಿ? ರಾಮಾಚಾರಿ ಕೈ ಕೊಡೋಕೆ ಸಾಧ್ಯನಾ ನಿಜವಾಗ್ಲೂ ಕೂಡ? ಏನಾಗ್ತದೆ? ಸಮಯ ಪರಿಸ್ಥಿತಿ ಎಲ್ಲವನ್ನ ಉಲ್ಟಾಗೊಳಿಸ್ಬಿಡುತ್ತೆ. ಏನಾಗುತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ರುಕು ಮತ್ತು ವೈಶಾಖ ಅಧ್ಯಾಯಕ್ಕೆ ಫುಲ್ ಸ್ಟಾಪ್ ಕೂಡ ಕೊಟ್ಟರು. ರುಕುವಿನ ಬಂಡವಾಳವನ್ನ ಇಡೀ ಮನೆಯವ್ರ ಮುಂದೆ ಕಿಟ್ಟಿ ತೆರೆದಿಟ್ರು. ತೆರೆದಿಟ್ಟಿದ್ದ ಅಷ್ಟೇ ಅಲ್ಲ, ಇಂಥವಳು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು, ಖುಷಿ ಸಂತೋಷದಿಂದ ಇದ್ದೀರಾ ಇರಿ, ಇವಳು ಒಳ್ಳೆಯವಳು ಆಗೋ ತನಕ ಅವಳನ್ನ ಪುಣೆ ಕರ್ಕೊಂಡು ಹೋಗ್ತೀನಿ, ಒಳ್ಳೆಯವಳು ಆದ್ಮೇಲೆ ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ರುಕ್ಕುನ ಕರ್ಕೊಂಡು ಹೋಗೇ ಬಿಟ್ರು. ಇದರ ಮುಖಾಂತರ ರುಕು ಅಧ್ಯಾಯದಕ್ಕೆ ಫುಲ್ ಸ್ಟಾಪ್ ಬಿತ್ತು. ಜೊತೆಗೆ ಆ ಕಡೆ ವೈಶಾಖ ಕೂಡ ಒಳ್ಳೆಯವರಾಗಿದ್ದ ಕೂಡ ಆಯಿತು. ಒಳ್ಳೆಯವರಾಗ್ತದಾಗ ಇಡೀ ಮನೆಯಲ್ಲಿ ಖುಷಿ ಸಂಭ್ರಮ ಮನೆ ಮಾಡಿರೋದು ಬಿಟ್ರೆ ಬಿನ್ನೇನು ಇಲ್ಲ ಕೂಡ. ಜೊತೆಗೆ ಈ ಕಡೆ ಚಾರುಗಂತೂ ತಾನು ಪ್ರೆಗ್ನೆಂಟ್ ಆಗಬೇಕು ಅನ್ನೋ ಆಸೆ, ಜೊತೆಗೆ ತನಗೆ ಮಗು ಬೇಕು ಅನ್ನೋ ಕೂಡ ಆಸೆ. ಅದೇ ಒಂದು ಗುಂಗಿನಲ್ಲಿ ಇರೋ ಟೈಮಲ್ಲಿ ಮಗದೊಂದು ಕತೆ ಎಂಟ್ರಿ ಆಗ್ತದೆ. ಭಾ ಇಲ್ಲಿ ಚಾರು ಚಾರಿಯ ಬದುಕು ಕವಲುಡಿತಿದೆ ಅಂತಾನೆ ಹೇಳ್ಬಹುದು. ಮಗದೊಂದು ಸಂಸಾರ ತೆರೆದುಕೊಂಡಿದೆ ಕಥೆಯಲ್ಲಿ. ಅದರಲ್ಲಿ ನಿಜವಾಗ್ಲೂ ಕೂಡ ಹುಡುಗಿ ಚಾರು ಎಷ್ಟು ಮೊದಲು ಹಠಮಾರಿ ಆಗಿದ್ಲು ಅದನ್ನೇ ಮೀರಿಸ್ತಕ್ಕಂಥ ಹಠಮಾರಿ ಎಂಟ್ರಿ ಕೊಡ್ತಾರೆ. ಆದ್ರೆ ಅವ್ರ ತಂದೆ ಈ ರೀತಿ ಜಯಶಂಕರ್ ತರ ಆಡೋದೇ ಇಲ್ಲ, ಆಡ್ತಾ ಇದ್ರೆ ಅದಕ್ಕೆ ಸಪೋರ್ಟ್ ಮಾಡದೆ ತನ್ನ ಮಕ್ಕಳನ್ನ ಹಾದಿಗೆ ತರೋ ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ಬದಲಾಗಿ ಎರಡನೇ ಮಾನ್ಯತಾ ರೀತಿ ಬಿಹೇವ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬಹುದು ಜಯಸಿಂಹ ಅಂತ. ಅವರ ಮಗಳು ಸೀತಾಲಕ್ಷ್ಮಿ, ಆಕೆ ನಿಜವಾಗ್ಲೂ ಕೂಡ ತುಂಬಾ ಅಂದ್ರೆ ತುಂಬಾ ಹಠಮಾರಿ. ಎಷ್ಟು ಮಟ್ಟಿಗಿನ ಹಠಮಾರಿ ಅಂದ್ರೆ ಜಸ್ಟ್ ಒಂದು ಗೊಂಬೆಗೋಸ್ಕರನೇ ಆಕೆ ಏನ್ ಬೇಡಕ್ಕೂ ಏನ್ ಬೇಕಿದ್ರು ಮಾಡೋಕೆ ಸೈ ಅನ್ನುವಷ್ಟು ಹಠಮಾರಿ. ಬೇಕಿದ್ರೆ ಪ್ರಾಣವನ್ನ ಕಳ್ಕೊಳ್ತಕ್ಕಂಥ ಒಂದು ಹಠಮಾರಿ. ಖಂಡಿತ ಆ ಒಂದು ಅಹಂಕಾರ ದುರಹಂಕಾರದಲ್ಲಿ ಬದುಕು ಸಾಗಿಸೋದು ತುಂಬಾನೇ ಕಷ್ಟ ಅನ್ನೋದು ತುಂಬಾ ಚೆನ್ನಾಗಿ ಅಮ್ಮಂಗೆ ಗೊತ್ತದೆ. ಅದೇ ವಿಷಯವಾಗಿ ಅಪ್ಪನ ಹತ್ರ ಕೂಡ ಮಾತಾಡ್ತಾರೆ. ನೀವು ನಿಮ್ಮ ಮಗಳಿಗೆ ಈ ರೀತಿ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಅವಳಿಗೆ ಮುಂದೆ ಬದುಕು ಕಷ್ಟ ಆಗುತ್ತೆ, ಇಷ್ಟು ದಿಮಾಕು ಖಂಡಿತ ಬದುಕಿಗೆ ಒಳ್ಳೇದಲ್ಲ, ಅವಳನ್ನ ಸರ್ವನಾಶ ಮಾಡಿಬಿಡುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಜಯಸಿಂಹ ಮಾತ್ರ ಮಗಳ ಒಂದು ಪ್ರೀತಿಯಲ್ಲಿ ಕುರುಡಾಗಿದ್ದಾರೆ ಅಂತಾನೆ ಹೇಳ್ಬೋದು. ತನ್ನ ಮಗಳು ಏನ್ ಬೇಕಿದ್ರು ಮಾಡ್ಲಿ, ಎಲ್ಲದಕ್ಕೂ ಕೂಡ ನಾನು ರೆಡಿ ಇದ್ದೀನಿ, ಬಟ್ ನನ್ನ ಮಗಳು ಖುಷಿಯಾಗಿರ್ಬೇಕು, ಯಾರ ಪ್ರಾಣನೂ ಕೂಡ ಬೇಕಿದ್ರೆ ತೆಗಿತೀನಿ, ಬಟ್ ನನ್ನ ಮಗಳು ಸಂತೋಷವಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಅದರಿಂದನೇ ನಮಗೆ ಸುಳಿವು ಸಿಕ್ಬಿಡುತ್ತೆ, ಆಕೆ ಬಂದಿರೋದೇ ರಾಮಾಚಾರಿ ಬದುಕಿಗೆ ಎಂಟ್ರಿ ಕೊಡೋದಕ್ಕೆ ಅಂತ ಹೇಳಿ. ಆಕೆ ಒಂದು ಗೊಂಬೆಗೋಸ್ಕರನೇ ಪ್ರಾಣವನ್ನೇ ಕಳ್ಕೊಳಕ್ ಹೋದಂಥವಳು ಇನ್ನೇನಾದ್ರೂ ರಾಮಾಚಾರಿ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ಬೋದು ಅನ್ನೋದನ್ನ ಊಹಿಸ್ಕೋಬಹುದು ಅಂತ ಅನ್ಸುತ್ತೆ. ಅದೇ ರೀತಿಯಾಗಿ ಇಲ್ಲಿ ರಾಮಾಚಾರಿ ತಲೆಯಲ್ಲಿ ಎರಡು ಸುಳಿವು ಅನ್ನೋ ಒಂದು ವಿಷಯ ಕೂಡ ಚರ್ಚೆಗೆ ಗ್ರಾಸವಾಗ್ಬಿಡುತ್ತೆ. ಈ ಕಡೆ ಚಾರು ಅಂತೂ ಎರಡು ಸುಳಿನ ನೋಡಿದೆ ತುಂಬಾನೇ ಟೆನ್ಷನ್ ಮಾಡ್ಕೋತಾಳೆ. ಮೊದಲಲ್ಲಿ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ, ತುಂಬಾ ಕ್ಯಾಶುಯಲ್ ಆಗಿ ತಗೋತಾಳೆ. ಬಟ್ ಯಾವಾಗ ವೈಶಾಖ ಮತ್ತೆ ಅತ್ತೆ ಜಾನಕಿ ಅಮ್ಮ ಇಬ್ರು ಕೂಡ ಎರಡು ಸುಳಿ ಇದ್ರೆ ಎರಡು ಮದುವೆ ಆಗುತ್ತೋ ಅಂದ್ರು ಟೆನ್ಷನ್ ಶುರು ಆಗ್ಬಿಡುತ್ತೆ ಚಾರುಗೆ. ಅದೇ ಕಾರಣಕ್ಕೆ ಹತ್ಕೊಂಡು ರೂಮಿಗೆ ಹೋಗಿ ಲಾಕ್ ಕೂಡ ಮಾಡ್ಕೊಂಡ್ಬಿಡ್ತಾಳೆ. ಸಮಾಧಾನ ಮಾಡಿ ಹೊರಗಡೆ ಕರೆಸ್ತಾರೆ ವೈಶ್ವಕ ಮತ್ತೆ ಜಾನಕಿ ಅಮ್ಮ. ಅವ್ರಿಗೂ ಗೊತ್ತಿರುವುದಿಲ್ಲ ಯಾಕೆ ಚಾರು ಈ ರೀತಿ ತುಂಬಾ ಟೆನ್ಷನ್ ಮಾಡ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ ಅಂತದ್ ನಾವ್ ಏನು ಹೇಳ್ಬಿಟ್ವಿ ಅಂತ.
ಆದ್ರೆ ತದನಂತರ ಅವ್ರು ಹೇಳುವುದು ರಾಮಾಚಾರಿ ತಲೆಯಲ್ಲೂ ಎರಡು ಸುಳಿವಿದೆ, ಹಾಗಿದ್ರೆ ರಾಮಾಚಾರಿಗೂ ಎರಡು ಮದುವೆ ಆಗುತ್ತಾ, ಹಾಗಿದ್ರೆ ಅವನು ಬದುಕಲ್ಲಿ ಇನ್ನೊಂದು ಹುಡುಗಿ ಬರ್ತಾಳೆ, ಹಾಗಿದ್ರೆ ನಾನು ಅವನ ಬದುಕಲ್ಲಿ ಇರುವುದಿಲ್ವಾ ಅಂತೆಲ್ಲ ಯೋಚನೆ ಮಾಡಿ ಮಾತನಾಡಿದಾಗ ಇಲ್ಲಿ ನಿಜವಾಗ್ಲೂ ವೈಶಾಖ ಜಾನಕಿ ಅಮ್ಮ ಇಬ್ರು ಕೂಡ ಸೇರ್ಕೊಂಡು ಸಮಾಧಾನ ಮಾಡ್ತಾರೆ. ಆ ರೀತಿ ಏನೂ ಆಗೋದಿಲ್ಲ, ಆ ರೀತಿ ಮಾತಿದೆ ಅಷ್ಟೇ, ಹಂಗಂತ ಎಲ್ಲರ ಲೈಫಲ್ಲೂ ಆಗ್ಬೇಕು ಅಂತಿಲ್ವಲ್ಲ. ಈಗ ನಿಮ್ಮ ಮಾವನ್ಗೆ ಎರಡು ಸುಳಿದೆ, ಮದುವೆ ಆಗಿದ್ದಾರೆ ಅನ್ನೋ ಒಂದು ಉದಾಹರಣೆಯನ್ನ ಕೂಡ ಜಾನಕಿ ಅಮ್ಮ ಕೊಡ್ತಾರೆ. ಇದರಿಂದ ಒಂದಷ್ಟು ಕನ್ವಿನ್ಸ್ ಆಗ್ತಾಳೆ ಚಾರು ಅಂತಾನೆ ಹೇಳ್ಬಹುದು. ಆದ್ರೆ ನಿಜವಾಗ್ಲೂ ಅಲ್ಲಿ ರಾಮಾಚಾರಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಆ ಹುಡುಗಿಗೆ ಆಕ್ಸಿಡೆಂಟ್ ಆಗಿರತ್ತೆ, ಬ್ರೇಕ್ ಫೇಲ್ಯೂರ್ ಆಗಿ ಆಕ್ಸಿಡೆಂಟ್ ಆಗ್ತದಾಗಿ ಯಾರೂ ಕೂಡ ಆಕೆಯನ್ನ ಬದುಕ್ಸೋಕೆ ಬರುವುದಿಲ್ಲ, ಅದೇ ಸೀತಾಲಕ್ಷ್ಮಿಯನ್ನ. ಆದ್ರೆ ಇಲ್ಲಿ ರಾಮಾಚಾರಿ ಮಾತ್ರ ಆಕೆಯನ್ನ ಬದುಕಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆಕೆ ಎಲ್ಲವನ್ನ ಕೂಡ ಗಮನಿಸ್ತಿದ್ದಾಳೆ, ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಾಳೆ. ಈ ಕಡೆ ರಾಮಾಚಾರಿ ಕೂಡ ಕಣ್ಣು ಮುಚ್ಚಬೇಡಿ ಅಂತ ಕೂಡ ಹೇಳ್ತಿದ್ದಾರೆ, ಸೀರಿಯಸ್ ಆಗ್ಬೋದು, ನೀ ಡೀಪ್ ಸ್ಲೀಪ್ಗೆ ಹೋಗ್ಬಿಟ್ರೆ ಖಂಡ ಖಂಡಿತ ಎಚ್ಚರ ಆಗೋದು ತುಂಬಾ ಕಷ್ಟ ಅನ್ನೋದು ಇಲ್ಲಿ ರಾಮಾಚಾರಿಗೆ ಗೊತ್ತಿರುವುದರಿಂದಾಗಿ ಆತ ಆದಷ್ಟು ಎಚ್ಚರವಾಗಿರಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಜೊತೆಗೆ ಆಕೆ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾಳೆ. ಅಲ್ಲಿ ರಾಮಾಚಾರಿ ತನ್ನನ್ನು ಹಾಸ್ಪಿಟಲೈಸ್ ಮಾಡೋದಕ್ಕೆ ಎಷ್ಟು ಕಷ್ಟ ಪಡ್ತಿದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ಇದು ಆಕ್ಸಿಡೆಂಟ್ ಕೇಸ್, ಆಮೇಲೆ ನಮಗ್ ತೊಂದರೆ ಆಗುತ್ತೆ, ನಮ್ಗೆ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಯಾವೊಂದು ಗಾಡಿ ಕೂಡ ನಿಲ್ಲಿಸ್ತಿಲ್ಲ. ರಾಮಾಚಾರಿ ಕೈಯಲ್ಲೇ ಎತ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾನೆ. ಹಾಸ್ಪಿಟಲ್ಗೆ ಹೋದ್ರೆ ಅಲ್ಲಿ ಇನ್ನೊಂದು ರೀತಿ ಸಮಸ್ಯೆ ಆಗ್ಬಿಟ್ಟಿದೆ. ಯಾವುದೋ ಸರ್ಜನ್ಗೆ ಮ್ಯಾನೇಜ್ಮೆಂಟ್ ಹೊಡೆದು ಬಿಟ್ಟಿದ್ದಾರೆ, ಬಂದು ಕ್ಷಮೆ ತೇಳು ಕೇಳೋ ತನಕ ನಾವು ಯಾವುದೇ ರೀತಿಯಲ್ಲೂ ಕೆಲಸನ ಮಾಡೋದಿಲ್ಲ ಅಂತ ಕೂಡ ಮ ಅಲ್ಲಿ ಹಾಸ್ಪಿಟಲ್ ಇರ್ತಕ್ಕಂಥ ಡಾಕ್ಟರ್ ಹೇಳ್ತಿದ್ದಾರೆ. ಇಲ್ಲಿ ರಾಮಾಚಾರಿ ಒಂದು ಪ್ರಾಣಕ್ಕಿಂತ ಹೆಚ್ಚು, ಒಂದು ಜೀವಕ್ಕಿಂತ ಹೆಚ್ಚು, ದಯವಿಟ್ಟು ಬನ್ನಿ ಮಾಡಿ ಅಂತ ಹೇಳ್ತಿದ್ರು. ಯಾರೊಬ್ರು ಕೂಡ ಒಪ್ಕೋತಾ ಇಲ್ಲ. ಅದರ ನಡುವೆ ನಿಜವಾಗ್ಲೂ ಕೂಡ ಇಲ್ಲಿ ರಾಮಾಚಾರಿ ಬೇರೆದೇ ಪ್ಲಾನ್ ಅನ್ನ ಹೂಡ್ಲೇಬೇಕಾಗತ್ತೆ. ಹೌದಾ, ಸರಿ ಆಯ್ತು ಬಿಡಿ, ನಿಮಗ್ ಪೆಟ್ಟಾದ್ರೆ ನೀವು ಕೂಡ ಯಾರು ಕೂಡ ಹೋಗೋದಿಲ್ಲ ಅಲ್ವಾ, ಆಯ್ತು ಬಿಡಿ, ಒಬ್ರು ಕೈ ಒಬ್ರು ಕಾಲು ಒಬ್ರು ಕತ್ತು ಎಲ್ಲರಿಗೂ ಕೂಡ ಪೆಟ್ಟು ಮಾಡ್ಬಿಡ್ತೀನಿ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದ. ಇಲ್ಲಿ ಆಪರೇಷನ್ ಮಾಡ್ತಕ್ಕಂಥ ಚಾಕುನ ಎತ್ಕೊಂಡ್ಬಿಡ್ತಾರೆ ರಾಮಾಚಾರಿ. ಈ ಕಡೆ ಏನ್ ಮಾಡ್ತಿದ್ದೆ ಅದು ಆಪರೇಷನ್ದು ಸ್ಟೂಲ್ ಅಂತ ಹೇಳ್ತಾ ಇದ್ರು. ಹೌದು, ನನ್ಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ, ಇದ್ರಲ್ಲಿ ಗಾಯ ಮಾಡಿದ್ರೆ ಸಖತ್ತಾಗಿ ಗಾಯ ಆಗತ್ತಲ್ವ. ಈಗ ನೀವು ಆಪರೇಷನ್ ಈ ಹುಡುಗಿಗೆ ಟ್ರೀಟ್ಮೆಂಟ್ ಮಾಡ್ತಿರೋ ಅಥವಾ ನೀವೇ ಟ್ರೀಟ್ಮೆಂಟ್ ತಗೊಳಕ್ ಹೋಗ್ತಿರೋ ಅಂತ ಪ್ರಶ್ನೆ ಮಾಡ್ತಾ ಇದ್ದಾಗೆ ಹೆದರ್ಕೊಂಡಿದ್ದೆ ಎಲ್ಲ ಡಾಕ್ಟರ್ ಕೂಡ ಆ ಹುಡುಗಿನ ಅಟೆಂಡ್ ಮಾಡೇ ಬಿಡ್ತಾರೆ. ಫೈನಲಿ ಆ ಹುಡುಗಿಯ ಪ್ರಾಣವನ್ನ ಉಳಿಸಿದಂತಹ ಮಹಾನುಭಾವ ಆಗ್ಬಿಡ್ತಾರೆ ರಾಮಾಚಾರಿ ಅಂತಾನೆ ಹೇಳ್ಬಹುದು. ಎತ್ತ ಕಡೆ ಅವ್ರ ಅಪ್ಪ ಅಮ್ಮ ಎಲ್ಲರೂ ಕೂಡ ಓಡ್ ಬರ್ತಾರೆ, ಎಲ್ಲಿ ನನ್ನ ಮಗಳು ಎಲ್ಲಿ ನನ್ನ ಮಗಳು ಅಂತದಾಗೆ ಆಕೆನ ಸ್ಕ್ಯಾನಿಂಗ್ ಕರ್ಕೊಂಡು ಹೋಗೋದಕ್ಕೆ ಅಂತ ಹೊರಗಡೆ ಕರ್ಕೊಂಡು ಬರ್ತದಾಗೆ ಏನಮ್ಮ ಆಯ್ತು ನಿನಗೆ, ಯಾರು ಆಕ್ಸಿಡೆಂಟ್ ಮಾಡಿದ್ದು ಏನು ಅಂತದಾಗೆ ಆ ಹುಡುಗಿ ರಾಮಾಚಾರಿನ ತೋರಿಸ್ತಾಳೆ. ರಾಮಾಚಾರಿನ ನೋಡ್ತಿದ್ದಾಗೆ ನನ್ನ ಮಗಳಿಗೆ ಆಕ್ಸಿಡೆಂಟ್ ಮಾಡ್ತೀಯ ಅಂತ ರಪ್ಪ ರಪ್ಪ ಅಂತ ಕೆನ್ನಾಗ ಬಾಸ್ ಬಿಸಾಕ್ಬಿಡ್ತಾರೆ. ಅಷ್ಟರಲ್ಲಿ ಆ ಹುಡುಗಿ ಅವರೇ ನನ್ನ ಪ್ರಾಣನ ಕಾಪಾಡಿದ್ದು, ಯಾರೂ ಕೂಡ ನನ್ನನ್ನು ಕರ್ಕೊಂಡು ಬರ್ತಾ ಇರಲಿಲ್ಲ ಅಂತ ಹೇಳಿದಾಗ ದಯವಿಟ್ಟು ಕ್ಷಮಿಸ್ಬೇಡಪ್ಪ ಅಂತ ಕೂಡ ಕ್ಷಮೆಯನ್ನ ಕೂಡ ಕೇಳ್ತಾರೆ. ಆದ್ರೆ ಇಲ್ಲಿ ರಾಮಾಚಾರಿ ಮಾತ್ರ ಇಷ್ಟು ಆ ವಿಷಯ ಒಳ್ಳೇದಲ್ಲ, ಖಂಡಿತ ಇಂಥ ಟೈಮಲ್ಲಿ ನಮಗೆ ಕೋಪ ಬರತ್ತೆ ಆಕ್ಸಿಡೆಂಟ್ ಮಾಡಿದವ್ರ ಮೇಲೆ, ಆದ್ರೆ ನಿಮ್ಮಂಥವ್ರು ಇರೋದ್ರಿಂದಾನೇ ಅಲ್ವಾ ಆಕ್ಸಿಡೆಂಟ್ ಮಾಡಿದಾಗ ಅವ್ರ ಮನೆಯವ್ರು ನಮ್ಮ ಮೇಲೆ ತಪ್ಪು ತಿಳ್ಕೊಬಹುದು ಅಂತ ಯಾರು ಕೂಡ ಮುಂದೆ ಬರೋದಿಲ್ಲ. ಖಂಡಿತವಾಗ್ಲೂ ಈ ರೀತಿಯ ಆವೇಶ ಒಳ್ಳೇದಲ್ಲ, ಖಂಡಿತವಾಗ್ಲೂ ಸಮಾಧಾನದಿಂದ ಇರಿ ಅಂತ ಕೂಡ ರಾಮಾಚಾರಿ ಹೇಳ್ತಾರೆ. ಪರವಾಗಿಲ್ಲ, ನಾನು ನಿಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋತೀನಿ ಅಂತ ಕೂಡ ರಾಮಾಚಾರಿ ಹೇಳ್ತಾರೆ. ಇಲ್ಲಿ ಆ ಹುಡುಗಿ ಅಂತೂ ನಿಜವಾಗ್ಲೂ ರಾಮಾಚಾರಿನೇ ನೋಡ್ತಿದ್ದಾಳೆ. ಜೊತೆಗೆ ಆಕೆಯನ್ನ ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ತಾರೆ. ರಾಮಾಚಾರಿಗೆ ಹೊರಡ್ತೀನಿ ಅಂದಾಗ ಈ ಕಡೆ ಜಯಸಿಂಹ ಅವರು ಬೇಡಪ್ಪ, ನನ್ನ ಮಗಳು ಬಂದು ನನ್ನ ಪ್ರಾಣ ಉಳಿಸೋರು ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಹೇಳಿ, ನನ್ನ ಮಗಳು ಬರೋ ತನಕ ಇರು ಅಂದಾಗ ಸರಿ ಆಯಿತು ಅಂತ ಉಳ್ಕೋತಾರೆ. ನಂತರ ಆ ಹುಡುಗಿ ಬಂದು ರಾಮಾಚಾರಿನ ನೋಡಿ thanks ಹೇಳ್ತಾಳೆ. Thanks ಹೇಳೋದಷ್ಟು ಎಲ್ಲ ಮನಸ್ಸನ್ನ ಕೂಡ ಕೊಟ್ಟು ಬಿಡ್ತಾಳೆ ಅಂತ ಹೇಳ್ಬಹುದು. ಬಟ್ ಇತ್ತ ಕಡೆ ಚಾರುಗೆ ಸಮಾಧಾನ ಆಗಿರೋದು ಹಾಗೆ ಕೋ ನಿಜವಾಗ್ಲೂ ಕೂಡ ಟೆನ್ಷನ್ ಶುರು ಆಗುತ್ತೆ. Because ಅಲ್ಲಿ ನಾರಾಯಣಾಚಾರ್ಗಳಿಗೂ ಕೂಡ ಅವರ ಬದುಕಿನಲ್ಲೂ ಕೂಡ ಹುಡುಗಿ ಬಂದಿದ್ರಲ್ವಾ ಅಂತ ಹೇಳಿ ವಿನಯ್ ಪ್ರಸಾದ್ ಅವರು ಬಂದಿದ್ದ ಒಂದು ದಿನಗಳನ್ನೆಲ್ಲ ನಾನು ನೆನೆಸ್ಕೋತಾರೆ. ಅಂದಮೇಲೆ ಖಂಡಿತವಾಗ್ಲೂ ಹಾಗಿದ್ರೆ ರಾಮಾಚಾರಿಗೂ ಕೂಡ ಎರಡು ಮದುವೆ ಆಗ್ಬಿಡತ್ತಾ, ಹಾಗಿದ್ರೆ ನನ್ನ ಜಾಗದಲ್ಲಿ ಬೇರೊಂದು ಹುಡುಗಿ ಬಂದು ಬಿಡ್ತಾಳ ಅಂತ ಟೆನ್ಷನ್ ಶುರು ಆಗ್ಬಿಡತ್ತೆ. ಅಷ್ಟರಲ್ಲಿ ರಾಮಾಚಾರಿ ಮನೆಗೆ ಬರ್ತಿದ್ದಾಗೆ ರಾಮಾಚಾರಿ, ನಿನ್ನ ಬದುಕಲ್ಲಿ ನಾನು ಒಬ್ಳೇ ಅಲ್ವಾ ಇರೋದು ಅಂದಾಗ ಖಂಡಿತ ಮೇಡಮ್ ನೀವೇ ಏಳೇಳು ಜನ್ಮಕ್ಕೂ ಅಂತ ರಾಮಾಚಾರಿ ಹೇಳ್ತಾ ಇದ್ರು. ಯಾರಾದ್ರೂ ಬಂದು ನಿನ್ನ ಮದುವೆ ಆಗ್ತೀನಿ, ನಿನ್ನ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಏನು ಮಾಡೋದು ಅಂದಾಗ ನಿಮ್ಗಿಂತ ತುಂಬ ಸೌಂದರ್ಯವತಿ ನನ್ನ ಜೀವನದಲ್ಲಿದ್ದಾಳೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಅವಕಾಶ ಇಲ್ಲ ಅಂತ ಹೇಳ್ತೀನಿ ಅಂದಾಗ ನಿಜವಾಗ್ಲೂ ಅಂದಾಗ ಖಂಡಿತ ಹೌದು ಮೇಡಮ್ ಅಂದಾಗ, ಆದರೆ ಸಮಯ ಪರಿಸ್ಥಿತಿ ಬೇರೆ ಇದ್ರೆ ಅಂತ ಕೇಳಿದಾಗ ಯಾವುದೇ ರೀತಿ ಪರಿಸ್ಥಿತಿಯಲ್ಲಿ ನೀವೇ ನನ್ನ ಹೆಂಡತಿ ಅಂತ ಕೂಡ ರಾಮಾಚಾರಿ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಆ ಕಡೆ ಸೀತಾ ಲಕ್ಷ್ಮಿ ನಾನೊಂದು ಹುಡುಗನ ಮನ್ಸು ಕೊಟ್ಟಿದ್ದೇನೆ, ಹುಡುಗನ ಇಷ್ಟಪಡ್ತಿದ್ದೀನಿ ಅಂದಾಗ ಅಮ್ಮ ತುಂಬಾನೇ ಕೋಪ ಮಾಡ್ಕೋತಾರೆ. ಯಾರದು ಅಂತ ಹೇಳಿದ್ರೆ ಈ ಕಡೆ ಅಪ್ಪ ಯಾರಮ್ಮ ಅದು ಅಂತ ಪ್ರೀತಿಯಿಂದ ಕೇಳ್ತಿದ್ದಾರೆ. ಅದು ಬೇರೆ ಯಾರೂ ಅಲ್ಲ ರಾಮಾಚಾರಿ, ನನ್ನ ಪ್ರಾಣ ಉಳಿಸಿದಂತ ದೇವ್ರು ಅಂತಿದ್ದಾಗೆ ನೀನೇನು ಯೋಚನೆ ಮಾಡಬೇಡಮ್ಮ, ಅವನೇ ನಿನ್ ಗಂಡ ಅಂತ ಹೇಳಿ ಜಯಸಿಂಹ ಅವರು ಡಿಸೈಡ್ ಮಾಡೇ ಬಿಡ್ತಾರೆ. ಫೈನಲಿ ಆ ಕಡೆ ಎರಡು ಸುಳಿ, ಆ ಕಡೆ ಚಾರುನೇ ಟೆನ್ಷನ್. ಅದಕ್ಕೆ ಸರಿಯಾಗಿ ಈ ಕಡೆ ಸೀತಾಲಕ್ಷ್ಮಿ ರಾಮಾಚಾರಿನ ಇಷ್ಟಪಡ್ತಿರೋದು. ಹಾಗಿದ್ರೆ ನಿಜವಾಗ್ಲೂ ಇಲ್ಲಿ ರಾಮಾಚಾರಿ ಸಮಯ ಪರಿಸ್ಥಿತಿಗೆ ಸಿಕ್ಕಿಬಿದ್ದು ಎರಡನೇ ಮದುವೆನ ಹಾಗೆ ಬಿಡ್ತಾರೆ. ಹಾಗಿದ್ರೆ ರಾಮಾಚಾರಿಯ ಬದುಕಲ್ಲಿ ಮತ್ತೊಂದು ಹೆಣ್ಮಗಳ ಪ್ರವೇಶ ಆಗ್ತಿದ್ಯಾ? ಹಾಗಿದ್ರೆ ಚಾರುಗೆ ಕೈ ಕೊಟ್ಬಿಡ್ತಾರ ರಾಮಾಚಾರಿ, ಅಥವಾ ಈ ಒಂದು ಸಮಸ್ಯೆ ಸುಳಿವಿಂದ ಹೇಗೆ ಹೊರಗಡೆ ಬರ್ಬೋದು ರಾಮಾಚಾರಿ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.